ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಮೂಡ್ಬೋದು, ಯಾಕೆ ನನ್ನ ಜೀವನದಲ್ಲಿ ಎಲ್ಲ ಅಸ್ಥಿರವಾಗಿದೆ? ಈಗ ಪರ್ಸ್ನಲ್ ಲೈಫ್ ತಗೊಂಡ್ರೆ ಕೆಲವರು ಪ್ರಶ್ನೆ ಮೂಡ್ಬೋದು, ಯಾಕೆ ನನ್ನ ಲೈಫು ಸ್ಥಿರವಾಗಿಲ್ಲ? ಅದು marriage ವಿಷಯ ತಗೊಳ್ಬೋದು, ಅಥವಾ ಡಿವೋರ್ಸ್ ವಿಷಯ ತಗೊಳ್ಬೋದು, ಅಥವಾ ಜೀವನದಲ್ಲಿ ಒಂದು ಹೊಂದ್ಕೊಂಡು ಹೋಗೋದ್ರಲ್ಲಿರ್ಬೋದು. ಒಂದು ದಿವಸ ಇದ್ದ ಹಾಗೆ ಇನ್ನೊಂದು ದಿವಸ ಇರಲ್ಲ. ನಿಜ, ಪ್ರತಿಯೊಬ್ಬರ ಜೀವನದಲ್ಲಿಯೂ ಏರಿಳಿತಗಳೇ ಇರುತ್ತೆ, ಆದರೆ ಅತಿಯಾದ ಏರಿಳಿತಗಳು. ಈ ರೀತಿ ಪರ್ಸ್ನಲ್ ಲೈಫಲ್ಲಿ ಏರಿಳಿತಗಳಾಗ್ತಿರ್ಬೋದು. ಅಂದರೆ ತುಂಬ ನನಗೆ ಇದು ಒಂದು ರೀತಿ ಸಮಸ್ಯೆ ಅನ್ನೋ ಥರದಲ್ಲಿ ಒಂದು ವೇಳೆ ಈ ಅಸ್ಥಿರತೆ ಉಂಟಾಗ್ತಾ ಇದ್ದರೆ, ಅಥವಾ ಜಾಬಲ್ಲಿ ಪದೇ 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 ಜಾಬನ್ನು ಚೇಂಜ್ ಮಾಡ್ತಾ ಇರ್ತಕ್ಕಂಥದ್ದು, ಅಥವಾ ಒಂದು ಜಾಬಲ್ಲಿ ಸರಿಯಾಗಿ ಸ್ಥಿರವಾಗಿ ನಿಲ್ಲದೇ ಇರ್ತಕ್ಕಂಥದ್ದು, ಅಥವಾ ಇವತ್ತು job ಮಾಡ್ತಾಯಿದ್ರೆ ನಾಳೆ ಬಿಸ್ನೆಸ್ ಮಾಡೋಣ ಅಂತ ಅನಿಸೋದು, ಇವತ್ತು ಒಂದು job ಮಾಡೋಣ ಅಂತಿದ್ರೆ ನಾಳೆ ಇನ್ನೊಂದು ಥರದ job ಮಾಡೋಣ ಅಂತ ಅನಿಸೋದು, ಅಥವಾ ಬಿಸ್ನೆಸ್ ಮಾಡೋರಲ್ಲಿ ಈಗ ಈ ಬಿಸ್ನೆಸ್ ಮಾಡಿದೆ, ನಾಳೆ ಇನ್ನೊಂದು ಬಿಸ್ನೆಸ್ ಮಾಡಿದೆ, ಮತ್ತು ಇನ್ನೊಂದು ದಿವಸ ಮತ್ತೊಂದು ಬಿಸ್ನೆಸ್ ಮಾಡಿದೆ, ಹಾಗೆಯೇ ಈ ಬಿಸ್ನೆಸ್ ಚೇಂಜ್ ಮಾಡೋಣ, ಆ ಬಿಸ್ನೆಸ್ ಮಾಡೋಣ, ಈ ರೀತಿ ಪದೇ ಪದೇ ಬದಲಾಯಿಸುವಂತಹ ಮನಸ್ಥಿತಿ. ಅದೇ ರೀತಿ ಮಕ್ಕಳಿಗೆ ಶಿಕ್ಷಣದಲ್ಲಿ ಒಂದು ಸರಿ ಇದನ್ನು ಓದೋಣ ಅಂತ ಆ ಕೋರ್ಸ್ ಆಯ್ಕೆ ಮಾಡ್ಕೊಂಡಿರ್ತಾರೆ, ಸ್ವಲ್ಪ ಸಮಯದವರೆಗೆ ಓದ್ತಾರೆ, ಮತ್ತೆ ಚೇಂಜ್ ಮಾಡೋಣ ಅನ್ಸೋದು. ಈ ರೀತಿ ಪದೇ ಪದೇ ತಮ್ಮ ಒಂದು ಶೈಕ್ಷಣಿಕ ಜೀವನದಲ್ಲಿನೂ ವ್ಯತ್ಯಾಸಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಅಂದರೆ ಸ್ಥಿರವಾಗಿ ಒಂದೇ ವಿಷಯದಲ್ಲಿ ಮುನ್ನಡೆತಕ್ಕಂಥದ್ದಿಲ್ಲ, ಆ ರೀತಿ ಇರ್ಬೋದು. ಅಥವಾ ಆರೋಗ್ಯದಲ್ಲಿ ಏನೋ ಒಂದು ಅನಾರೋಗ್ಯ ಪ್ರತಿಯೊಬ್ಬರಿಗೂ ಉಂಟಾಗುತ್ತೆ, ಸೀಸನ್ನಿಗೆ ತಕ್ಕಂತೆ ಅಥವಾ ಸಾಮಾನ್ಯವಾಗಿ ಒಂದು ಏಜ್ಗೆ ತಕ್ಕಂತೆ ಆರೋಗ್ಯದಲ್ಲಿ ಏರಿಳಿತಗಳು ಉಂಟಾಗುತ್ತೆ. ಆದರೆ ಸದಾಕಾಲ ಆರೋಗ್ಯದಲ್ಲಿ ಏರಿಳಿತ ಆಗ್ತಕ್ಕಂಥದ್ದು, ಅಂದರೆ ಈಗ ಸರಿ ಇದ್ದಾನೆ ಅಂತ ಹೇಳೋಕ್ಕಾಗಲ್ಲ, ಮತ್ತು ಸ್ವಲ್ಪ ದಿವಸಕ್ಕೆ ಅನಾರೋಗ್ಯ ಆಗ್ತಕ್ಕಂಥದ್ದು. ಮತ್ತು ಕೆಲವರಿಗೆ ಒಂದು ಮನೆಯಲ್ಲಿ ಸ್ಥಿರವಾಗಿರಲ್ಲ, ಪದೇ ಪದೇ ಮನೆಯನ್ನು ಬದಲಾಯಿಸ್ತಕ್ಕಂಥದ್ದು ಅಥವಾ ಜಾಗವನ್ನು ಬದಲಾಯಿಸ್ತಕ್ಕಂಥದ್ದು, ಅಥವಾ ಆ ಮನೆಯನ್ನು ತಗೊಳ್ಳೋದು ಕೊಡೋದು, ಅಥವಾ ಈಗ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು ಅದೇ ಇರುತ್ತೆ. ಆದರೆ ಮನುಷ್ಯನ ವೈಯಕ್ತಿಕವಾಗಿ ತಗೊಂಡ್ರೆ ಈ ಮನೆ ಬದಲಾಯಿಸೋಣ, ಆ ಮನೆಗೆ ಹೋಗೋಣ, ಸರಿ ಆ ಮನೆಯಲ್ಲೂ ಯಾಕೋ ಇಲ್ಲಿ ಇರೋಕ್ಕೆ ಮನಸ್ಸಾಗ್ತಾ ಇಲ್ಲ, ಬದಲಾಯಿಸೋಣ, ಈ ರೀತಿ ಹೀಗೆ ಅಸ್ಥಿರವಾದಂತಹ ಮನಸ್ಥಿತಿ ಅಥವಾ ಆ ಅಸ್ಥಿರತೆಯನ್ನು ಬಾರಿ ಬಾರಿ ಜೀವನದಲ್ಲಿ ನೋಡ್ತಕ್ಕಂಥದ್ದು. ಈ ರೀತಿ ಇದ್ದಾಗ ಅದಕ್ಕೆ ಕಾರಣ ಏನು? ಇದಕ್ಕೆ ಮುಖ್ಯವಾಗಿ ಕಾರಣ ಧರ್ಮದ ಮನೆಗಳು. ಧರ್ಮದ ಮನೆಗಳು ಯಾವುದು? ನಾವು ಸ್ಟಡಿ ಮಾಡಿದ್ವಿ, ಒಂದು, ಐದು, ಒಂಬತ್ತನೇ ಮನೆಗಳು. ಹಾಗಾದರೆ ಇದರಲ್ಲಿ ಐದು ಮತ್ತು ಒಂಬತ್ತನೇ ಮನೆ ಪ್ರಧಾನವಾಗಿದ್ದಾಗ, ಅಂದರೆ ಧರ್ಮದ ಮನೆ ಕೆಲವರು ಅನ್ನಿಸ್ಬೋದು, ಹಾ ಏನೋ ಪಾಪ ಒಳ್ಳೆಯವರಿದ್ದರು, ಅವ್ರಿಗೆ ಯಾಕೋ ಜೀವನದಲ್ಲಿ ಅಸ್ಥಿರತೆ. ಆದರೆ ಕೆಟ್ಟವರಿಗೂ ಧರ್ಮದ ಮನೆ ಪ್ರಧಾನವಾಗಿರುತ್ತಾ? ಅಂದರೆ ಜೀವನದಲ್ಲಿ ಕೆಟ್ಟದನ್ನೇ ಮಾಡೋರಿಗೆ ಅವ್ರ ಜೀವನದಲ್ಲೂ ಅಸ್ಥಿರತೆ ಇರುತ್ತೆ. ಹಾಗಾದರೆ ಅವರಿಗೆ ಧರ್ಮದ ಮನೆಗಳು ಪ್ರಧಾನವಾಗಿದ್ವಾ? ಇಲ್ಲಿ ಒಂದು ವೇಳೆ ನಾವು ಅಂದ್ಕೊಳ್ತೀವಿ ಅವರು ಹಾಂ ಕೆಟ್ಟ ಕರ್ಮಗಳನ್ನು ಮಾಡ್ತಿದ್ದಾರೆ, ಆದರೆ ಅವರ ಜೀವನದಲ್ಲಿ ಅಸ್ಥಿರತೆ ಇದೆ, ಸರಿ. ಆದರೆ ಧರ್ಮದ ಮನೆಗಳು ಅಲ್ಲಿ ದೋಷಯುಕ್ತವಾಗಿರ್ಬೋದು, ಅಥವಾ ಧರ್ಮದ ಮನೆಗಳು ಅಲ್ಲಿ ನಾನಾ ರೀತಿಯ ಯಾವುದೋ ಒಂದು ಬಾಧೆಗೆ ಒಳಗಾಗಿರ್ಬೋದು. ಅದನ್ನು ಒಂದು ಹಾರೋಸ್ಕೋಪಲ್ಲಿ ನಾವು ಸರಿಯಾಗಿ ಸ್ಟಡಿ ಮಾಡಿದಾಗ ಗೊತ್ತಾಗುತ್ತೆ. ಇಲ್ಲಿ ನಾವು ಹಾಂ ನಾನು ಸ್ವಲ್ಪ ಒಳ್ಳೆ ಮನುಷ್ಯ ಇದ್ದೀನಿ, ಇಲ್ಲಿ ಸ್ವಲ್ಪ ಅಂತ ಯಾಕೆ ಹೇಳಬೇಕಾಗತ್ತೆ ಅಂತಂದರೆ ಎಲ್ಲರೂ ಸಂಪೂರ್ಣವಾಗಿ ಒಳ್ಳೆಯವರು ಇರಲ್ಲ, ಪ್ರತಿಯೊಬ್ಬರಲ್ಲಿಯೂ ಒಂದು ದುಷ್ಟತನ ಇದ್ದೇ ಇರುತ್ತೆ. ಅದಕ್ಕೆ ಸ್ವಲ್ಪ ಒಳ್ಳೆಯವನಿದ್ದೀನಿ, ಆದರೆ ನನಗೆ ಈ ಅಸ್ಥಿರತೆಗಳು ಅಸ್ಥಿರತೆ ಜೀವನದಲ್ಲಿ ಉಂಟಾಗ್ತಾ ಇದೆ ಅಂತಂದಾಗ ಅಲ್ಲಿ ಧರ್ಮದ ಮನೆ ಪ್ರಧಾನವಾಗಿ ಇರುತ್ತೆ. ಐದನೇ ಮನೆ ಇರ್ಬೋದು ಅಥವಾ ಒಂಬತ್ತನೇ ಮನೆಯೇ ಇರ್ಬೋದು. ಆಗ ಏನು ಮಾಡಬೇಕು, ಏನು ರೆಮೆಡೀಸ್ನ ಮಾಡ್ಕೊಳ್ಬೇಕು? ಆಗ ಕೆಲವರು ಏನು ಮಾಡ್ತಾರೆ, ತೀರಾ ಪೂಜಾ ವಿಧಾನಗಳನ್ನು ಅನುಸರಿಸ್ತಾರೆ, ಅತಿಯಾದ ಮಂತ್ರ ಜಪಗಳನ್ನ ಮಾಡ್ತಾರೆ, ಅಥವಾ ಅತಿಯಾದ ಯಜ್ಞ ಯಾಗಾದಿಗಳನ್ನ ಮಾಡಿಸ್ತಾರೆ, ಅಥವಾ ಕೆಲವರು ಅತಿಯಾಗಿ ಈ ದಾನಗಳನ್ನ ಮಾಡ್ತಾರೆ. ನನ್ನ ಧರ್ಮದ ಮನೆ ಏನು ಪ್ರಧಾನವಾಗಿದೆ, ಅದಕ್ಕೆ ಇದನ್ನೆಲ್ಲ ಮಾಡ್ತಿದ್ದೀನಿ. ಆಗ ಧರ್ಮದ ಮನೆ ಸ್ಟ್ರಾಂಗ್ ಆಗುತ್ತಾ ಅಥವಾ ವೀಕ್ ಆಗುತ್ತಾ? ಧರ್ಮದ ಮನೆ ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ. ಧರ್ಮದ ಮನೆ ಅಂತಂದರೆ ಏನು? ತ್ಯಾಗ. ನೀನು ಒಂದನ್ನೇ ಹಿಡ್ಕೊಂಡು ನಂಬ್ಕೊಂಡು ಇರಂಗಿಲ್ಲ. ಹೇಗೆ ಸನ್ಯಾಸಿಗಳು ಹೇಗೆ ಅವರಿಗೆ ಹೇಗಿರುತ್ತೆ, ಅದನ್ನು ನಂದು ಅಂತ ಹೇಳ್ಕೊಳ್ಳೋ ಥರ ಇರಲ್ವಲ್ಲ. ಅದೇ ರೀತಿ ಇವತ್ತು ಈ ಜಾಬಲ್ಲಿದ್ದೀನಿ, ಇದು ನಂದು ಸ್ಥಿರವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಎಷ್ಟೊತ್ತಿಗೆ ಬೇಕಾದರೂ ಚೇಂಜ್ ಆಗ್ಬೋದು, ಎಷ್ಟೊತ್ತಿಗೆ ಬೇಕಾದರೂ ಸಂಬಂಧಗಳಲ್ಲಿ ವ್ಯತ್ಯಾಸಗಳಾಗ್ ಆಗ್ಬೋದು. ಅಂದರೆ ಸ್ಥಿರವಾಗಿ ಅಲ್ಲಿ ಧರ್ಮದ ಮನೆ ಇರೋದಕ್ಕೆ ಹೇಳಲ್ಲ. ಅಂದರೆ ತ್ಯಾಗ ಮಾಡು, ನೀನು ಯಾವುದನ್ನು ಸಹಿತ ಇದು ನಿನ್ನದು ಅಂತ ನಂಬ್ಕೊಂಡಿರಬೇಡ, ಅಥವಾ ಅತಿಯಾಗಿ ಕೊಡಲ್ಲ, ಸ್ವಲ್ಪ ಕಸ್ಕೊಳ್ಳುತ್ತೆ. ಕೆಲವರಿಗೆ ಹಣ ಸ್ಥಿರವಾಗಿರಲ್ಲ, ಏನೋ ನನ್ನ ಕೈಯಲ್ಲಿ ದುಡ್ಡೇ ಉಳಿಯಲ್ಲ ಅಂತಾರೆ. ಅಂದರೆ ಧರ್ಮದ ಮನೆ ಅಲ್ಲಿ ಪ್ರಧಾನವಾಗಿದೆ ಅಂತ ಅರ್ಥ. ಅಂದರೆ ಯಾವುದು ಸ್ಥಿರವಾಗಿರೋದಿಲ್ವೋ ಅಥವಾ ಪದೇ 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 ನನಗೆ ತ್ಯಾಗಕ್ಕೆ ಸಪೋರ್ಟ್ ಮಾಡ್ತಿದ್ಯೋ ಅಲ್ಲಿ ಧರ್ಮದ ಮನೆ. ಅದು ಕೆಟ್ಟದ್ದು ಅಂತಲ್ಲ, ಆದರೆ ಅದು ನಮಗೆ ಒಂದು ಭೌತಿಕ ಪ್ರಪಂಚದಲ್ಲಿ ಭೌತಿಕತೆಯನ್ನು ಅನುಭವಿಸೋದಕ್ಕೆ ಅದು ಬಿಡಲ್ಲ. ಅಥವಾ ಸಂಬಂಧ ಇರಲಿ, ಯಾವುದೇ ಇರಲಿ, ಅದು education ಲ್ಲಿ ಅಥವಾ ಯಾವುದೇ ಓದೋ ವಿಷಯಗಳಲ್ಲಿ ಇರಲಿ, ಯಾವುದೇ ವಿಷಯ, job ಇರಲಿ, ಯಾವುದೇ ಇರಲಿ, ಆರೋಗ್ಯ, ಹೀಗೆ. ಆಗ ಅದಕ್ಕೆ ನಾವು ರೆಮಿಡಿಯಾಗಿ ಧರ್ಮದ ಮನೆಯನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡೋದಲ್ಲ, ಅದು ನಮಗೆ ಆಲ್ರೆಡಿ ಇದೆ. ಏನು ಮಾಡಬೇಕು? ಸೇವೆಯನ್ನು ಮಾಡಬೇಕು. ಸೇವೆ ಅಂದರೆ ಈಗ ಧರ್ಮದ ಮನೆ ಪೂರ್ತಿಯಾಗಿ ಅದು ಬಲಗೊಳ್ಬಾರ್ದು, ಹಾಗೆ ಅಂತ ಅಲ್ಲಿ ಧರ್ಮದ ಮನೆ ಕಾರ್ಯಗಳು ನಡೀತಿರ್ಬೇಕಂದ್ರೆ ಕೆಲಸ ನಡೀತಿರಬೇಕು, ಆದರೆ ಧರ್ಮದ ಮನೆ ಸ್ಟ್ರಾಂಗ್ ಆಗಬಾರ್ದು. ಅದಕ್ಕೆ ಸೇವೆ ಮಾಡೋದು ಹೇಗೆ? ಈಗ ನನಗೆ ಏನೋ ನಾಲ್ಕು ವಿಚಾರಗಳನ್ನ ಹೇಳ್ಕೊಡೋಕ್ಕೆ ಬರತ್ತೆ ಬೇರೆಯವ್ರಿಗೆ, ಸರಿ ಹೇಳ್ಕೊಡೋದು, ಅವರಿಗೆ ವಿಷಯಗಳನ್ನ ಹೇಳ್ಕೊಡೋದು. ಆದರೆ ಅಲ್ಲಿ ಹಣವನ್ನು ಅಂದರೆ ಫೀಸ್ ತೆಗೆದುಕೊಳ್ಳೋದು, ಆದರೆ ಅತಿಯಾಗಿ ತೆಗೆದುಕೊಳ್ಳೋ ಹಾಗಿಲ್ಲ. ಅಂದರೆ ನಾನು ಏನು ಇನ್ನೊಬ್ಬರಿಗೆ ಬೋಧಿಸ್ತೀನೋ ಅಥವಾ ತಿಳುವಳಿಕೆ ಕೊಡ್ತೀನೋ ಅದು ಜಾಸ್ತಿ ಇರಬೇಕು, ಹಣದ ಮೊತ್ತ ಅದಕ್ಕೆ ಕಡಿಮೆ ಆಗಿರಬೇಕು. ಆಗ ಆ ರೀತಿಯ ಸೇವೆಗಳನ್ನ ಮಾಡ್ತಕ್ಕಂಥದ್ದು. ಅಥವಾ ಎಲ್ಲೋ ಒಂದು ದೇವಸ್ಥಾನಗಳ ಅಥವಾ ಯಾವುದೋ ಒಂದು ಕಾರ್ಯ ಅಂದರೆ ಏನೋ ಒಂದು ದೇವರ ಕಾರ್ಯಗಳಲ್ಲಿ ಹೋಗಿರ್ತೀವಿ, ಅಲ್ಲಿ ನಮಗೆ ಕೈಲಾದಂಥ ನಾವು ಸಹಾಯವನ್ನು ಮಾಡ್ತಕ್ಕಂಥದ್ದು. ಅಂದರೆ ಬಡಿಸೋದು ಅಥವಾ ಅಲ್ಲಿರೋದನ್ನು ಇಲ್ಲಿ ಎತ್ತಿಡೋದು ಅಥವಾ ಏನಾದರೂ ಅಲ್ಲಿ ಏನಾದರೂ ಕೆಲಸಗಳಿದ್ದರೆ ಅದನ್ನು ಮಾಡ್ತಕ್ಕಂಥದ್ದು. ಆದರೆ ನಂತರ ಏನು ಮಾಡ್ತೀವಿ, ಊಟ ಮಾಡ್ಕೊಂಡು ಬರ್ತೀವಲ್ಲ, ಅಂದರೆ ಸೇವೆ ಮಾಡಿದ್ವಿ, ಊಟ ಮಾಡಿದ್ವಿ, ಏನು ಮಾಡಿದ್ವಿ, ಅದಕ್ಕೆ ನಾವು ಸ್ವಲ್ಪ ಅಲ್ಲಿ ಕಡಿತ ಉಂಟಾಯಿತು, ಅಂದರೆ ನಾವು ಮಾಡಿದ ಕರ್ಮದಲ್ಲಿ ಸ್ವಲ್ಪ ಕಡಿತ ಉಂಟಾಯಿತು ಈ ರೀತಿ. ಅಥವಾ ಮರಗಿಡಗಳಿಗೆ ನೀರು ಹಾಕಿದ್ವಿ ನಾವು, ಅವು ಆಕ್ಸಿಜನ್ ಕೊಡುತ್ತೆ. ಹೀಗೆ ಅಂದರೆ ಕೊಡೋದು ತೆಗೆದುಕೊಳ್ಳೋದು ಇರಬೇಕು. ಜೊತೆಗೆ ಈಗ ಪ್ರಾಣಿಗಳಿಗೆ ನಾವು ಮಾಡ್ತೀವಿ, ಆದರೆ ಪ್ರಾಣಿಗಳಿಗೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಅವುಗಳ ಅವುಗಳಿಗೆ ನಮಗೇನು ಕೊಡೋಕ್ಕೆ ಬರಲ್ಲ. ಆದರೆ ಅವು ಬಾಲವನ್ನು ಅಲ್ಲಾಡಿಸೋದ್ರ ಮುಖಾಂತರ ಖುಷಿ ವ್ಯಕ್ತಪಡಿಸ್ಬೋದು, ಅಥವಾ ಕೂಗಿ ಧ್ವನಿಯನ್ನು ಚೇಂಜ್ ಮಾಡೋದ್ರ ಮೂಲಕ ಖುಷಿ ವ್ಯಕ್ತಪಡಿಸ್ಬೋದು. ಆಗ ಏನಾಯಿತು, ಅಲ್ಲಿ ನಮಗೆ ಅದು ರಿಟರ್ನ್ ಆಯಿತು.
ಆದರೆ ಅತಿಯಾಗಿ ದಾನವನ್ನು ಕೊಡ್ತಕ್ಕಂಥದ್ದು, ಅತಿಯಾಗಿ ಪೂಜಾ ಪಾಠವನ್ನು ಮಾಡ್ತಕ್ಕಂಥದ್ದು ಮಾಡಬೇಕು ಜೀವನದಲ್ಲಿ. ಇಲ್ಲ ಅಂತಂದರೆ ಧರ್ಮದ ಮನೆ ವೀಕ್ ಆದರೆ ಮನುಷ್ಯನಲ್ಲಿ ಒಂದು ಆಂತರಿಕವಾಗಿ ಮನುಷ್ಯ ವೀಕ್ ಆಗಿಬಿಡ್ತಾನೆ, ಮೌಲ್ಯಯುತವಾಗಿ ಮನುಷ್ಯ ಇರಲ್ಲ. ಆ ರೀತಿಯ ಜೀವನಕ್ಕಿಂತ ಇರಬೇಕು, ಆದರೆ ಅದು ಧರ್ಮದ ಮನೆಗಳು ಪ್ರಧಾನವಾಗಿರೋರಲ್ಲಿ. ಕೆಲವರಿಗೆ ಧರ್ಮದ ಮನೆ ಪ್ರಧಾನವಾಗಿ ಇರೋದೇ ಇಲ್ಲ, ಆಗ ಇವುಗಳನ್ನು ಹೆಚ್ಚೆಚ್ಚು ಮಾಡಬೇಕಾಗತ್ತೆ. ಅಂದರೆ ದಾನಗಳನ್ನ, ಪೂಜಾ ವಿಧಾನಗಳನ್ನು ಅಥವಾ ಜಪತಪಗಳನ್ನ ಹೆಚ್ಚು ಮಾಡಬೇಕಾಗತ್ತೆ. ಈ ರೀತಿ ಧರ್ಮದ ಮನೆ ಎಷ್ಟರ ಮಟ್ಟಿಗೆ ನನ್ನಲ್ಲಿ ಅಸ್ಥಿರತೆ ಉಂಟು ಮಾಡ್ತಾ ಇದೆ ಅನ್ನೋದನ್ನು ಗಮನಿಸಿ ಈ ಥರದ ಸೇವೆಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಬಂದರೆ ಆಗ ಧರ್ಮದ ಮನೆಗಳು ನಮಗೆ ಸಪೋರ್ಟ್ ಮಾಡುತ್ತೆ. ಅಂದರೆ ಅದು ವಿಘ್ನವಾಗಿ ಇರಲ್ಲ, ಅದು ಕಷ್ಟಕರವಾಗಿರಲ್ಲ, ಅಥವಾ ಅದು ಅತಿಯಾದ ಅಸ್ಥಿರತೆಯನ್ನು ಜೀವನದಲ್ಲಿ ಉಂಟು ಮಾಡಲ್ಲ. ಈ ರೀತಿ ನಾವು ಧರ್ಮದ ಮನೆಗಳನ್ನ ನೋಡಿಕೊಂಡು ಅದರಂತೆ ನಡೆಯೋದು ಉತ್ತಮ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.